ಒಂದು ನದಿಯ ದಡದಲ್ಲಿ ಒಂದು ದೊಡ್ಡ ಜಂಬು ನರಳೆ ಮರವಿತ್ತು.
ಆ ಮರದ ಮೇಲೆ ಒಂದು ಮಂಗ ವಾಸವಾಗಿತ್ತು. ಮಂಗವು ಪ್ರತಿದಿನ ಆ ಮರದ ಹಣ್ಣುಗಳನ್ನು ಸಂತೋಷದಿಂದ ತಿನ್ನುತ್ತಿತ್ತು. ಅದೇ ನದಿಯಲ್ಲಿ ಒಂದು ಮೊಸಳೆ ವಾಸವಾಗಿತ್ತು. ಪ್ರತಿದಿನ ಮೊಸಳೆಯು ಹಣ್ಣುಗಳಿಗಾಗಿ ನದಿಯ ದಡಕ್ಕೆ ಬರುತ್ತಿತ್ತು. ಮಂಗವು ದಯೆಯಿಂದ ಕೆಲವು ಹಣ್ಣುಗಳನ್ನು ಮೊಸಳೆಗೆ ಎಸೆಯುತ್ತಿತ್ತು. ಹೀಗೆ ಅವರು ಬೇಗನೆ ಗೆಳೆಯರಾದರು.
ಒಂದು ದಿನ ಮೊಸಳೆಯು ಹೆಚ್ಚು ಹಣ್ಣುಗಳನ್ನು ತನ್ನ ಹೆಂಡತಿಗೆ ಕೊಡಲು ಕೇಳಿತು. ಆಗ ಮಂಗ ಸಂತೋಷದಿಂದ ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆ ಹಣ್ಣುಗಳನ್ನು ತನ್ನ ಹೆಂಡತಿಗೆ ಕೊಟ್ಟಿತು.
ಮೊಸಳೆಯ ಹೆಂಡತಿ ಹಣ್ಣುಗಳನ್ನು ತಿಂದ ನಂತರ,
ರೀ, ಮಂಗ ಕೊಡುವ ಈ ಹಣ್ಣುಗಳು ಎಷ್ಟು ರುಚಿ, ಎಷ್ಟು ಸಿಹಿಯಾಗಿದೆ. ದಿನ ಈ ಹಣ್ಣುಗಳನ್ನು ತಿನ್ನುವ ಮಂಗನ ಹೃದಯ ಇನ್ನೂ ರುಚಿಯಾಗಿರಬಹುದು, ಅಲ್ವೇನ್ರಿ?
ಎಂದಿತು. ಆಗ ಮೊಸಳೆ,
ಛೇ, ಹಾಗೆಲ್ಲ ಹೇಳ್ಬೇಡ. ಅವನು ನನ್ನ ಗೆಳೆಯ. ದಿನಾ ನಮಗೆ ಹಣ್ಣು ನೀಡಿ ನಮ್ಮ ಹಸಿವನ್ನು ನೀಗಿಸ್ತಿದ್ದಾನೆ. ಅವನ ಹೃದಯ ತುಂಬಾ ಒಳ್ಳೆಯದು.
ಅದಕ್ಕೆ ಹೆಂಡತಿ,
ಅದೇ ಅದೇ, ಅವನ ಹೃದಯ ತುಂಬಾ ಒಳ್ಳೆಯದು. ಅದು ಇನ್ನೂ ರುಚಿಯಾಗಿರಬಹುದು. ನನಗೆ ಅವನ ಹೃದಯ ತಿನ್ನುವ ಆಸೆಯಾಗಿದೆ. ನನಗೆ ಅದು ಬೇಕೇ ಬೇಕು. ಇಲ್ಲದಿದ್ದರೆ ನಾನು ನಿಮ್ಮ ಹತ್ತಿರ ಮಾತನಾಡುವುದಿಲ್ಲ.
ಎಂದು ಕೋಪದಿಂದ ಹೇಳಿದಳು.
ಈಗ ಏನಪ್ಪಾ ಮಾಡೋದು? ಹೇಗಾದ್ರೂ ಮಾಡಿ ಮಂಗನ ನಮ್ಮ ಮನೆಗೆ ಕರೆದುಕೊಂಡು ಬರಬೇಕು.
ಎಂದುಕೊಳ್ಳುತ್ತಾ ಮೊಸಳೆ ಮಂಗನ ಹತ್ತಿರ ಹೋಗಿ,
ಮಂಗಣ್ಣ, ನಿನ್ನನ್ನು ನನ್ನ ಹೆಂಡತಿ ಊಟಕ್ಕೆ ಕರೆದಿದ್ದಾಳೆ. ಈ ದಿನ ನೀನು ನಮ್ಮ ಮನೆಗೆ ಬರಲೇಬೇಕು.
ಎಂದಿತು. ಮಂಗನಿಗೆ ತುಂಬಾ ಸಂತೋಷವಾಯಿತು. ಆಗ ಮೊಸಳೆ,
ನಿನಗೆ ನೀರಿನಲ್ಲಿ ಈಜಿ ಬರಲು ಆಗುವುದಿಲ್ಲ. ಆದ್ದರಿಂದ ನನ್ನ ಬೆನ್ನಿನ ಮೇಲೆ ಕುಳಿತುಕೋ. ನಿನ್ನನ್ನು ನಾನು ಕರೆದುಕೊಂಡು ಹೋಗುತ್ತೇನೆ.
ಎಂದಿತು. ಮಂಗವು ಸಂತೋಷದಿಂದ ಮೊಸಳೆಯ ಬೆನ್ನೇರಿತು. ಅವರು ನದಿಯ ಮಧ್ಯಭಾಗ ತಲುಪಿದಾಗ ಮೊಸಳೆಗೆ ತುಂಬಾ ಬೇಸರವಾಯಿತು.
ಛೆ, ನಮಗೆ ಊಟ ಇಲ್ಲದಿದ್ದಾಗ ಸಹಾಯ ಮಾಡಿದ ಮಂಗನನ್ನು ಇಂದು ನನ್ನ ಹೆಂಡತಿ ತಿಂದು ಬಿಡುತ್ತಾಳೆ. ಏನೇ ಆಗಲಿ, ನಿಜ ಹೇಳಿಬಿಡೋಣ.
ಎಂದುಕೊಂಡು,
ಮಂಗ, ನಾನು ಈಗ ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿರುವುದು ಏಕೆಂದರೆ ನನ್ನ ಹೆಂಡತಿ ನಿನ್ನ ಹೃದಯ ತಿನ್ನಬೇಕಂತೆ.
ಮೊಸಳೆ ಎಂದು ನಿಜ ವಿಷಯವನ್ನು ಹೇಳಿತು. ಇದನ್ನು ಕೇಳಿದ ಮಂಗನಿಗೆ ಭಯವಾಯಿತು. ಹೇಗಾದರೂ ಈ ಮೊಸಳೆಯಿಂದ ತಪ್ಪಿಸಿಕೊಳ್ಳಬೇಕು ಎಂದು ಯೋಚಿಸಿತು. ಆಗ ಮಂಗ ಹೇಳಿತು,
ನಿನ್ನ ಹೆಂಡತಿಗೆ ನನ್ನ ಹೃದಯ ಬೇಕೇ? ಹಾಗಾದರೆ ನೀನು ಇದನ್ನು ಮೊದಲೇ ಹೇಳಬೇಕಿತ್ತು. ನಾನು ನನ್ನ ಹೃದಯವನ್ನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ಮೊದಲು ಹೋಗಿ ಅದನ್ನು ತೆಗೆದುಕೊಂಡು ಬರೋಣ.
ಎಂದಿತು.
ಮಂಗನ ಮಾತು ನಂಬಿದ ಮೂರ್ಖ ಮೊಸಳೆ ದಡಕ್ಕೆ ಮರಳಿತು. ತಕ್ಷಣವೇ ಮಂಗವು ಜಿಗಿದು ಮರವನ್ನು ಏರಿ,
ಏ ಮೂರ್ಖ ಮೊಸಳೆಯೇ, ಹೃದಯ ದೇಹದ ಹೊರಗಿರುತ್ತದೆಯೇ? ನನ್ನನ್ನು ಮೋಸಗೊಳಿಸಲು ನೋಡಿದ್ದೀಯಾ? ಆದರೆ ನಿನ್ನ ಮೋಸ ನನ್ನ ಮೇಲೆ ನಡೆಯಲಿಲ್ಲ. ಇನ್ನು ಮುಂದೆ ನಾನು ನಿನಗೆ ಹಣ್ಣು ಕೊಡೋದಿಲ್ಲ, ನಿನ್ನ ಜೊತೆ ಸ್ನೇಹ ಕೂಡ ಮಾಡುವುದಿಲ್ಲ.
ಕೋಪದಿಂದ ಹೇಳಿತು. ಮೊಸಳೆಯು ತನ್ನ ಮೂರ್ಖತನಕ್ಕೆ ವಿಷಾದಿಸಿ ಬರಿಗೈಯಲ್ಲಿ ಹಿಂತಿರುಗಿತು.